ಒಂದೊಂದಿನ ಕಂಚಿಗೆ ಗತಿ ಇಲ್ಲದ ನಾಯಿ ಈ ಶ್ರೀಮಂತನ ವಿಷಯ ಎತ್ತುವುದಿರ್ಲಿ, ಬರೀ ಎದುರು ನಿಂತು ನೋಡುವ ಧೈರ್ಯ ಸಹ ಇಲ್ಲದ ಈ ಊರಲ್ಲಿ ನನ್ನ ಮನೆಗೆ ಬಂದು ನನ್ನ ಎದುರಿಗೆ ನಿಂತು ನನಗ ಏಕವಚನದಿಂದ ನಲ್ವ್ಯಾಕ್ರ ಎಂದು ಬಗಲಿದ ಪೆಟ್ಟ.
ಒಂದೊಂದಿನಿಂದ ಒಂದು ಗಂಜಿ ಹಾಕುವ ನಡೆಸುವ ಧೈರ್ಯವಿಲ್ಲದ ಈ ಗ್ರಾಮದಲ್ಲಿ ಧೈರ್ಯ ತುಂಬುವ ಅವತಾರ ಪುರುಷ ಹೋಗದವರ ಮನೆಗೆ ಹೋಗಿ ಏಕವಚನದಲ್ಲಿ ಮಾತನಾಡಿ ಏಕ್ ಮಾರ್ ದೋ ತುಕಡ ಅನ್ನುವ ಅಸ್ತ್ರವಿದೆ. ಅಂತದ್ರಲ್ಲಿ ನನ್ನಂತವನಿಗೆ ಕತ್ತೆ ಅಂತಾರೆ ಕುಂತೆ.
ಓಹೋ, ವೀರಪಕ್ಷಿನ ತಮ್ಮ ಚಂದ್ರು, ಏನು ನನ್ನ ಹಣವನ್ನು ತಂದಿರುವೆಯಾ ಅಥವಾ ಬಡ್ಡಿ ಕೊಡಲು ಬಂದಿರುವೆಯಾ?
ಗೆಳೆಯ ನರವೇಕ್ರ, ನಿನ್ನ ಸಾವಿರ ಮಂತ್ರ ತಂದಿರುವನಲೇ.
ಏ ಚಂದ್ರು! ಮರ್ಯಾದೆ ಮರ್ಯಾದೆ!
ಯಾರಿಗಾದರೂ ಮರ್ಯಾದೆ ಮುಖ್ಯವೇ? ಮರ್ಯಾದೆ ನೀನು ಕೊಟ್ರೆ ಮರ್ಯಾದೆ ನಾನು ಕೊಡುವೆ.
ಏನು, ನಿನಗೆ ನಾನು ಮರ್ಯಾದೆ ಕೊಡ್ಬೇಕಾ? ಪಾಪ ಬಡತನದಲ್ಲಿ ಬಹಳಷ್ಟು ಬಳಲುತ್ತಿರುವುದನ್ನು ಕಂಡು ನಿನ್ನ ಓದಿಗೆ ಹಣ ಕೊಟ್ಟು ಸಹಾಯ ಮಾಡಿದ ತಪ್ಪಿಗೆ ನಾನು ನಿನಗೆ ಮರ್ಯಾದೆ ಕೊಡ್ಬೇಕಾ, ಇಲ್ಲ ನೀನು ನನಗೆ ಮರ್ಯಾದೆ ಕೊಡ್ಬೇಕಾ? ಹೇಳ ಚಂದ್ರ.
ಇಷ್ಟು ದಿವಸ ತಿಳಿದು ಮರ್ಯಾದೆ ಕೊಡ್ತಿದ್ದೆ, ಈಗ ನೀ ಮಾಡಿರೋ ಕಾಯಕವೇನು? ನಾವೇನು ಬಲ್ಲವರಲ್ಲ ತಿಳಿದವರಲ್ಲ ಅಂತ ತಿಳಿದಿಲ್ವಯ್ಯ? ಹೇಳು, ನೀನು ಹಣ ಕೊಡಬೇಕಾದ್ರೆ ನಮ್ಗೆ ಯಾವ ರೂಪದಲ್ಲಿ ಕೊಟ್ಟೆ?
ಬಡ್ಡಿಯ ಲೆಕ್ಕದಲ್ಲಿ, ಸಾಲದ ರೂಪದಲ್ಲಿ.
ನೀ ಮಾಡಿದ ಲೆಕ್ಕ ಯಾವುದು?
ಏ, ನನ್ನ ಹಣವೇನು ಹರಾಮಿತಲ್ಲ. ನಾ ಕೊಟ್ಟ ಟೈಮ್ ಮೀರಿತು ನಿಮ್ಮ ಆಸ್ತಿಯನ್ನು ಬರಿಸಿಕೊಂಡಿರುವೆ.
ಏನಂತ ಬರೆಸಿಕೊಂಡಿದ್ದೆ?
ನನ್ನ ಹಣವನ್ನು ಬಡ್ಡಿ ಸಮೇತ ಕೊಟ್ಟ ಮೇಲೆ ಈ ನಿಮ್ಮ ಸರ್ವ ಆಸ್ತಿ ನಿಮ್ಮದು. ಅಲ್ಲಿ ತನಕ ನಿಮ್ಮ ಸರ್ವಾಸ್ತಿ ನನ್ನದು ಎಂದು ಬರೆಸಿಕೊಂಡಿರುವೆ.
ಹಾಗಾದರೆ ನೀ ಬರೆಸಿಕೊಂಡ ಸ್ಟಾಂಪ್ ನಾನು ನೋಡುತ್ತೇನೆ.
ಬೇಕಾದಾಗ ಬಂದು ನೋಡೋಕೆ, ಓದೋಕೆ ಇದೇನು ನನ್ನ ಮನೆಯನ್ನು ಗ್ರಂಥಾಲಯ ಅಂತ ತಿಳಿದಿರುವೆ? ಆ ಕತೆ ಹೋಗೋ, ನಿನ್ನ ಅಣ್ಣನಿಗೆ ಹಣ ಕೊಟ್ಟಿನಿ, ನಿನ್ನ ಅಣ್ಣನ ಆಸ್ತಿಯನ್ನು ಭರಿಸಿಕೊಂಡಿರಿ.
ನನ್ನ ಅಣ್ಣನಿಗೆ ಶಾಲೆ ಬರ ಬರದಿಲ್ಲ ಎಂದು ಆಸ್ತಿ ಭರಿಸಿಕೊಳ್ಳುವುದೆಂಬ ಭರಿಸಿಕೊಳ್ಳುವುದೆಂಬುದು ಆಸೆ ನಿನಗಿರಬಹುದು. ಅದು ಕೆಡಗೆಡವೆ ಅಂತ ತಿಳಿ.
ಲೇ ಚಂದ್ರ, ಇಷ್ಟು ಕೊಬ್ಬನಿಂದ ಮಾತನಾಡುತ್ತಿರುವ ಮೂರ್ಖ, ನಿನ್ನ ಹಣ ಸಾಲ ಮಾಡಿದ್ದು ನಿನ್ನ ಓದಿಗಾಗಿ. ಆ ಹಣವನ್ನು ಈಗಿಂದೀಗಲೇ ನನಗೆ ಕೊಡುವುದಾದರೆ ಆ ಸ್ಟಾಂಪ್ ಪೇಪರ್ ಅನ್ನು ನಿನ್ನ ಕೈಯಲ್ಲಿ ಕೊಟ್ಟು ಕಳಿಸುವೆ. ಆ ಹಣ ಕೊಡುವ ಕೆಪಾಸಿಟಿ ಇಲ್ಲದೆ ನನ್ನ ಮನೆಯಲ್ಲಿ ನಿಲ್ಲು. ಇಲ್ಲ, ನಾಯಿ ತರ ಯಾಕೆ ಬೊಗಳುವೆ ನನ್ನ ಮನೆ ಬಿಟ್ಟು? ಆ?
ಏ ನರವೇಕ್ರೆ, ನನ್ನ ಓದಲಿಕ್ಕೆ ಸಾಲ ಮಾಡಿದ್ದು ನಿಜ. ನಾನು ಇದ್ದಾಗ ನೀ ನನಕ್ಕೆ ಆಸ್ತಿ ಭರಿಸಿಕೊಳ್ಳೋದನ್ನು ಬಿಟ್ಟು ನಾನಿಲ್ಲದ ಸಮಯದಲ್ಲಿ ಮೋಸ ಮಾಡಿ ಸಹಿ ಮಾಡಿಸಿಕೊಂಡು ಮತ್ತೆ ಕೆಪಾಸಿಟಿ ಇದೆ ಅಂತ ಕೇಳುತ್ತಿಲ್ವೇಯಾ? ಇದು ನಮ್ಮ ಆಸ್ತಿ. ಈ ಆಸ್ತಿ ನಿನ್ನದೆಂದು ಬಂದರೆ ನಿನಗಾಗಲಿ ನನಗಾಗಲಿ ಬಲ ತೊಂದರೆ. ಎಚ್ಚರ.
ಎಚ್ಚರ. ಏ, ಎಚ್ಚರಿಕೆ ವಿಚಾರದಲ್ಲಿ ವಿನಾಕಾರಣ ಕಲಿತ ನಿನ್ನ ಬುದ್ಧಿಯನ್ನು ಹತ್ತು ಪಾಲು ಮಾಡ್ಕೋಬೇಡ.